ಆತ್ಮೀಯರೇ, SURYACHANDRAN GALAXY MEDIAಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಸತ್ತವರು ಬದುಕಿದರು ಸಂಚಿಕೆ ಮೂರರಲ್ಲಿ ಇವತ್ತಿನ ವಿಷಯ ಚೀನಾದ ಅನಿತಾ. ಚೀನಾ ದೇಶದ ಅನಿತಾ ಎಂಬವರ ಬಗೆಗಿನ ಇವತ್ತಿನ ಎಪಿಸೋಡ್ ಆಗಿರುತ್ತದೆ. ಚೀನಾ ದೇಶದಲ್ಲಿ ಅನಿತಾನ ಕುತ್ತಿಗೆಯಲ್ಲಿ ಗಡ್ಡೆಯೊಂದು ಕಾಣಿಸಿಕೊಂಡಿತ್ತು. ಅವಳು ವೈದ್ಯರ ಬಳಿ ಹೋದಾಗ ಅದು ಕ್ಯಾನ್ಸರ್ ಎಂದು ತಿಳಿದಿತ್ತು. ಆಕೆ ಕ್ಯಾನ್ಸರ್ಗೆ ಚಿಕಿತ್ಸೆ ಪಡೆಯಲು ಪ್ರಾರಂಭಿಸುತ್ತಾಳೆ. ಚಿಕಿತ್ಸೆ ಪಡೆಯಲು ಪ್ರಾರಂಭಿಸುವ ಸಂದರ್ಭದಲ್ಲಿ ಅವಳು ಸುಮಾರು ಇಪ್ಪತ್ತೈದು ಕೆ ಜಿ ತೂಕ ಕಳೆದುಕೊಂಡವಳಾಗಿರುತ್ತಾಳೆ. ಅವಳಿಗೆ ಅನಿಸುತ್ತದೆ, ನಾನು ಸತ್ತೇ ಹೋಗುತ್ತೇನೆ ಎಂದು ಅವಳಿಗೆ ಅನಿಸಲು ಶುರುವಾಗುತ್ತದೆ. ಅದು ಎರಡು ಸಾವಿರದ ಆರರ ಸೆಪ್ಟೆಂಬರ್ ತಿಂಗಳು. ಅನಿತಾಳನ್ನು ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋಗುತ್ತಾರೆ. ಅವಳು ಕೋಮಾ ಸ್ಥಿತಿಗೆ ತಲುಪುತ್ತಾಳೆ. ಆ ನಂತರ ಅವಳು ಆಪರೇಷನ್ ಥಿಯೇಟರ್ನಲ್ಲಿ ಸತ್ತೇ ಹೋಗಿಬಿಟ್ಟಿರುತ್ತಾಳೆ, ಅಂದರೆ ಸಾವನ್ನಪ್ಪಿರುತ್ತಾಳೆ. ಅನಿತಾ ಸತ್ತ ನಂತರ ಅವಳಿಗೆ ಬೇರೊಂದು ಜಗತ್ತಿನ ಅನುಭವವಾಗುತ್ತದೆ. ಅನಿತಾ ಸತ್ತ ನಂತರ ಬೇರೊಂದು ಜಗತ್ತಿಗೆ ಹೋಗುತ್ತಾಳೆ. ನಿರ್ಜನವಾದ ಪ್ರದೇಶ, ಯಾರೂ ಇಲ್ಲದ ಪ್ರದೇಶದಲ್ಲಿ ನಡೆದುಕೊಂಡು ಹೋಗುತ್ತಿರುತ್ತಾಳೆ. ಹೋಗುತ್ತಾ ಹೋಗುತ್ತಾ ಮುಂದೆ ಸಾಗಿದಂತೆ ಅಲ್ಲಿ ತನ್ನ ಗೆಳತಿ ರೀಟಾ ಕ್ಯಾನ್ಸರ್ನಿಂದ ಬಳಲಿ ಸತ್ತವಳನ್ನು ನೋಡುತ್ತಾಳೆ. ಅವರಿಬ್ಬರೂ ಮಾತುಕತೆ ಮಾಡುತ್ತಾರೆ. ಅನಿತಾಳ ಸ್ಥಿತಿ ಕಂಡು ರೀಟಾನ ಮನಸ್ಸು ಕರಗುತ್ತದೆ. ರೀಟಾ ಅನಿತಾಳಿಗೆ ನೀನು ಮತ್ತೆ ಭೂಮಿಗೆ ಹೋಗು ಎಂದು ಹೇಳಿರುತ್ತಾಳೆ. ಅನಿತಾ ಸತ್ತ ಕೆಲ ಸಮಯದ ನಂತರ ಅನಿತಾಳ ಚಲನವಲನ ಗಮನಿಸಿ ವೈದ್ಯರು ಸೂಕ್ತ ಚಿಕಿತ್ಸೆ ನೀಡುತ್ತಾರೆ.
ಚಿಕಿತ್ಸೆಯ ನಂತರ ಅನಿತಾ ಚೇತರಿಸಿಕೊಂಡು ಬದುಕುತ್ತಾಳೆ. ಹೀಗೆ ನಮ್ಮ ಒಂದು ಎರಡು ಮೂರು ಎಪಿಸೋಡ್ನಲ್ಲಿ ಸತ್ತವರು ಬದುಕಿದರು ಎಂಬ ಎಪಿಸೋಡ್ನಲ್ಲಿ ಅಮಲಾ ಮತ್ತು ಜಾಕ್ ಹಾಗೂ ಅನಿತಾ ಪುನರ್ಜನ್ಮ ಪಡೆದು ಭೂಮಿಯ ಮೇಲೆ ಮತ್ತೆ ಜೀವಿಸಿದ್ದರು ಎಂಬುದು ಅಚ್ಚರಿಯಾಗುತ್ತದೆ. ಸತ್ತವರು ಬದುಕಿದರು ಈ ಮೂರು ಎಪಿಸೋಡ್ಗಳು ಸತ್ಯ ಘಟನೆ ಆಧಾರಿತವಾಗಿರುತ್ತವೆ. ನಾವು ಕಲ್ಪನೆಗಾಗಿ ಈ ವಿಡಿಯೋಗಳಲ್ಲಿ ಫೋಟೋ ಮತ್ತು ವಿಡಿಯೋಗಳನ್ನು ಕಲ್ಪನೆಗಾಗಿ ಮಾತ್ರ ಬಳಸಿರುತ್ತೇವೆ. ಆತ್ಮೀಯರೇ, ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. Thank you. Bye bye.